ಭಾರತ ಪಾಕಿಸ್ತಾನದ ನಡುವೆ ಯುದ್ಧ ಕಾರ್ಮೋಡ ಆವರಿಸಿರುವಾಗ ಇದೀಗ ಯಾದಗಿರಿಯ ಮಾಜಿ ಸೈನಿಕರು ಆಕ್ರೋಶವನ್ನ ಪಾಕಿಸ್ತಾನದ ನಡೆಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಗ್ಯಾರಂಟಿ ನ್ಯೂಸ್ಗೆ ಮಾಜಿ ಸೈನಿಕ ಆನಂದ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಪ್ರಧಾನಿ ಮೋದಿ ಕಟ್ಟುನಿಟ್ಟಿನ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸಬೇಕು ಅಂದ್ರೆ ಯುದ್ಧ ಆಗಬೇಕು, ನಮ್ಮನ್ನ ಯುದ್ಧಕ್ಕೆ ಕರೆದ್ರೆ ನಾವು ಹೋರಾಟ ಮಾಡ್ತೀವಿ ಅಂತ ಯಾದಗಿರಿಯ ಮಾಜಿ ಸೈನಿಕರು ಯುದ್ಧಕ್ಕೆ ನಾವು ರೆಡಿಯಾಗಿದ್ದೀವಿ, ಜಗತ್ತಿಗೆ ಕಾಡ್ತಾ ಇರುವ ಉಗ್ರವಾದ ಸರ್ವನಾಶ ಮಾಡಬೇಕು, ನಮಗೆ ಆರ್ಡರ್ ಬಂದ್ರೆ ನಾವು ಮನ ಮುನ್ನುಗ್ತೀವಿ ಅಂತ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ನಾಡು ನುಡಿ ಗಡಿ ಅಂತ ಬಂದಾಗ, ಜಲ ಅಂತ ಬಂದಾಗ ನಮ್ಮ ಸೈನಿಕರು ಕೆಚ್ಚೆದೆಯ ನಾಯಕರು ಅನ್ನುವಂಥದ್ದನ್ನ ಇದೇ ವಿಚಾರ ಕೇಳೋದು. ಆಲ್ರೆಡಿ ಅವರು ನಿವೃತ್ತರಾಗಿದ್ದಾರೆ, ಕೆಲಸವನ್ನು ಬಾರ್ಡರ್ ನಲ್ಲಿ ಕೆಲಸವನ್ನ ಮಾಡಿ ಈಗ ರೆಸ್ಟ್ ಮೋಡ್ ಮೂಡಲ್ಲಿರುವಂತವ್ರು. ಅವ್ರೇನ್ ಹೇಳ್ತಾರೆ, ಇನ್ನೊಂದ್ಸಲ ಅಗತ್ಯ ಬಿದ್ರೆ, ಸೈನಿಕರ ಹೆಚ್ಚಿನ ಅವಕ ಅಗತ್ಯ ಬಿದ್ರೆ ಅಂಡ್ ಆರ್ಡರ್ ಬಂದ್ರೆ ನಮಗೆ, ನಾವು ಖಂಡಿತವಾಗ್ಲೂ ಈಗ್ಲೂ ಮುನ್ನುಗ್ಗ್ ಹೋಗ್ತೀವಿ, ಇಂಥವನ್ನೆಲ್ಲ ಸಹಿಸೋಕ್ ಆಗೋದೇ ಇಲ್ಲ. ಪ್ರಧಾನಿ ಮೋದಿ ಯುದ್ಧದ ವಿಚಾರದಲ್ಲಿ ಕಟ್ಟುನಿಟ್ಟಿನ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸ್ಬೇಕೆ ಕಲ್ಸೋದಕ್ಕೆ ಯುದ್ಧ ಆಗಬೇಕು, ಕರೆದ್ರೆ ನಾವು ಹೋಗ್ತೀವಿ, ನಮ್ಮನ್ನ ಯುದ್ಧಕ್ಕೆ ಕರೆದ್ರೆ ನಾವು ಹೋಗ್ತೀವಿ ಅಂತ ನಿವೃತ್ತ ಯೋಧರು ಇದೀಗ ಕರೆ ಕೊಟ್ಟಿರುವಂತದ್ದು. ಯಾದಗಿರಿಯ ಮಾಜಿ ಸೈನಿಕರು ನಾವು ರೆಡಿ ಇದ್ದೀವಿ ಅಂತ ಹೇಳ್ತಿದ್ದಾರೆ.
ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಹಿಂದೂ ಪ್ರವಾಸಿಗರನ್ನೇ ಟಾರ್ಗೆಟ್ ಮಾಡಿ ಪಾಪಿ ಪಾಕಿಸ್ತಾನದ ಉಗ್ರರು ಏನೋ ಬರ್ಬರವಾಗಿ ನರಮೇಧ ಮಾಡಿದ್ದಾರೆ ಪ್ರವಾಸಿಗರ ಮೇಲೆ. ಇದರಿಂದ ಇಡೀ ದೇಶದ ಯುದ್ಧದ ಕಾರ್ಮಾಣ ಕೂಡ ಕಾಣಿಸ್ತಾ ಇದೆ. ಯಾದಗಿರಿ ಜಿಲ್ಲೆಯ ನಿವೃತ್ತ ಯೋಧರು ಕೂಡ ಇಲ್ಲಿ ಇದ್ದು ಖುದ್ದು ಅವರು ಕೂಡ ದೇಶ ಸೇವೆ ಸುಮಾರು ಇಪ್ಪತ್ತು ಹದಿನೆಂಟು ವರ್ಷ, ಇಪ್ಪತ್ತರಿಂದ ಹದಿನೆಂಟು ವರ್ಷಗಳ ಕಾಲ ದೇಶ ಸೇವೆ ಕೂಡ ಸಲ್ಲಿಸಿದರೆ. ಈ ಹಿಂದೆ ಕೂಡ ಕಾರ್ಗಿಲ್ ಯುದ್ಧದಲ್ಲಿ ಕೂಡ ಅವರು ಕೂಡ ಅಲ್ಲಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಹೀಗಾಗಿ ಅವರ ನಿವೃತ್ತ ಯೋಧರು ಕೂಡ ಇದ್ದಾರೆ. ಅವ್ರೇನ್ ಹೇಳ್ತಾರೆ ಕೇಳೋಣ.
ಪಹಲ್ಗಾಂವ್ದಲ್ಲಿ ಆಗಿ ಆಗಿರ್ತಕ್ಕಂಥ ನರಮೇಧ ದೇಶದಲ್ಲಿ ಯಾವುದೇ ದೇಶದಲ್ಲಿ ಇಂಥ ಇದು ಆಗಬಾರ್ದಾಗಿತ್ತು. ಇದು ಆಗ್ಯದ ಅಂದಮೇಲೆ ಅವ್ರಿಗೆ ತಕ್ಕ ಪಾಠ ನಾವು ಕಲ್ಸತನ ಬಿಡಬಾರ್ದು. ವಾರ ಆಗಬೇಕು. ವಾರಿಗೆ ಏನದ, ವಾರ ಆದಮೇಲೆ ಇಂಥ ಜ ಇದು ಕ ಇದು ಉಗ್ರವಾದಿಗಳು ಸತ್ಯನಾಶ ಆಗ್ತಾರಂತಂಬುದು ನಮ್ಮೆಲ್ಲರ ಅಭಿಪ್ರಾಯ ಇದೆ.
ಈಗ ರಾಜತಾಂತ್ರಿಕ ನಿಲುವು ಕಠಿಣ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ ಮೋದಿ ಅವರು.
ಮೋದಿಯವ್ರು
ಈಗ ಆ ಇದ್ರ ಜೊತೆ ಕಠಿಣ ಯುದ್ಧ ಆಗ್ಲೇಬೇಕಂತ ಹೇಳ್ತಿರ್ತಾವ.
ನಾವು ಮೋದಿಯವ್ರು ತೆಗೆ ತೆಗೆದುಕೊಂಡಂಥ ಕಠಿಣ ನಿರ್ಧಾರ ನಮ್ಮೆಲ್ಲರಿಗೂ ಬಹಳ ಖುಷಿ ತಂದದ.
ಕರೆ ಬಂದ್ರೆ ತಾವು ಹೋಗ್ತೀರಾ ಒಂದ್ ವೇಳೆ ಯುದ್ಧ ಆಯ್ತು ಅಂತಂದ್ರೆ?
ನಾವು ಕರೆ ಯಾವಾಗ ಬಂದರು ಬಟಾಲಿಯನ್ ಆಗಲಿ, ಮಾಜಿ ಸೈನಿಕರಿಗೆ, ಯಾದಗಿರಿ ಜಿಲ್ಲಾ ಮಾಜಿ ಸೈನಿಕರಿಗೆ ಯಾವಾಗ ಕರೆ ಬಂದ್ರು ನಾವು ಹಂಗಾರ ರೆಡಿ ಹೋಗ್ಲಾಕ ಎಲ್ಲ ಮಾಜಿ ಸೈನಿಕರು ತಯಾರಾಗಿದ್ದೀವಿ.
ಹ್ಮ್ ಈಗ ಜಗತ್ತಿನ ಅಂತ ಎಲ್ಲೋ ಒಂದ್ ಕಡೆ ಇದು ಟೆರರಿಸಂ ಕಾಡ್ತಾ ಇದೆ. ಇದು ಸರ್ವನಾಶ ಆಗ್ಬೇಕಾದ್ರೂ ಉಗ್ರರನ್ನು ಮಟ್ಟ ಹಾಕ್ಲೇಬೇಕಂತ ಹೇಳ್ತಾರೆ.
ಉಗ್ರರ ಮಟ್ಟ ಹಾಕದೇ ಇದ್ರೆ ನಮ್ಮದು ಏನದ ಇಲ್ಲಿ ಇದು ಜಮ್ಮು ಕಾಶ್ಮೀರದಾಗ ಉಗ್ರರು ಸತ್ಯ ಯಾವುದೇ ಕಾರಣಕ್ಕೆ ಇರಬಾರ್ದು. ಅದು ಇರಬಾರ್ದು ಅಂತ ಅಂದಮೇಲೆ ನಮ್ಮ ಮ ಹಿಂದೂಸ್ತಾನದ ಸೈನಿಕರು ಆ, ವಾರ ವಾರ ಮಾಡಬೇಕು, ಪಾಕಿಸ್ತಾನಕ್ಕೆ ಬಗ್ಗು ಬಡಿಲೇಬೇಕು. ನಮಗೆ ಖಾಲಿ ಪಾಕಿಸ್ತಾನಕ್ಕೆ ಬಗ್ಗು ಬಡಿಬೇಕಾದ್ರೆ ಖಾಲಿ ಎರಡು ತಾಸ್ನ್ಯಾಗ ಎರಡು ತಾಸ್ನ್ಯಾಗ ಅಂಕರ ಲ- ಇದು ಲಾಹೋರ್ ನಾವು ಮುಟ್ಟತಕ್ಕಂಥ ಶಕ್ತಿ ನಮ್ಮ ಹಿಂದೂಸ್ತಾನದಾಗದ. ನಮ್ಮ ಇದು ಹಿಂದೂಸ್ತಾನದು ಆ, ಬ- ಏನು ನಮ್ಮ ಮಿನಿಸ್ಟರ್ ಬ ಮೋದಿ ಅವ್ರಿಗಿದೆ ಅಂತ ಹೇಳಿ ನಮ್ಮೆಲ್ಲರದು ಅವ್ರ ಮೇಲೆ ಭರೋಸೆ ಇದೆ. ನಮಗೆ ಆರ್ಡರ್ ಸಿಕ್ತಂದ್ರೆ ನಾವು ಮುಂದೆ ಮುನ್ನುಗ್ಲಕ್ಕೆ ತಯಾರಿದ್ದೀವಿ.
ತಾವು ಕೂಡ ಹೋಗ್ತೀರಿ?
ರೀ, ನಾವು ಎಟ್ ಎ ಟೈಮ್ ರಾತ್ರಿ ಹಗಲು ಯಾವುದೇ ಅನ್ನೋದೇ ನಮಗಂಕರೆ ನಿದ್ದೆ ಬರ್ತಾ ಇಲ್ಲ. ಯಾವಾಗ ವಾರ ಆಗ್ತದೋ ಇದು ಆಗ್ತದೋ ಅವ್ರಿಗೆ ಬಗ್ ಬಡಿಬೇಕು ಅಂಬದು ನಮ್ಮಲ್ಲಿ ಅನ್ನದ ಆ, ಹುಮ್ಮಸ್ ತುಂಬ್ಯದ. ಇದು ಆಗಬೇಕು, ಇವತ್ತಾಗ್ತದೋ ನಾಳೆ ಆಗ್ತದೋ ರಾತ್ರಿ ಆಗ್ತದೋ ಹಗಲಾಗ್ತದೋ ಅಂಬೋದು ನಾವು ಕಾಯ್ತಾ ಇದ್ದೀವಿ. ಅದಕ್ಕೆ ಬೈತು ನಮ್ಮೆಲ್ಲರಿಗೆ ಮಾಜಿ ಸೈನಿಕ ಕರೆ ಬಂದ್ರ ಅಂಕರ ನಾವು ಹೋಗಾಕ ರೆಡಿ ಇದ್ದೀವಿ.
ಯುದ್ಧ ಕೂಡ ಆಗಬೇಕು. ಇಡೀ ಜಗತ್ತಿನಾದ್ಯಂತ ವ್ಯಾಪಿಸಿರುವಂಥ ಈ ಟೆರರಿಸಂ ಅನ್ನು ಸಂಪೂರ್ಣವಾಗಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಸರ್ವನಾಶ ಮಾಡಿ ಉಗ್ರರನ್ನು ಮಟ್ಟ ಹಾಕಬೇಕೆಂದು ಒತ್ತಾಯ ಮಾಡಿದ್ದಾರೆ. ಮಾಲಿ ಪಾಟೀಲ್, Guarantee News.